ಅಕ್ರಮವಾಗಿ ವಿದ್ಯುತ್ ಬಳಸುತ್ತಿದ್ದಾರೆ, ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಪ್ರಿಯ ವೀಕ್ಷಕರೇ, ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶವಾಗಿದೆ. ಇದು ದಿನೇ ದಿನೇ ಬಹಳ ವೇಗವಾಗಿ ಬೆಳೆಯುತ್ತಿರುವ ಪ್ರದೇಶವಾಗಿದ್ದು, ಈ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಗಳನ್ನು ಸಾಗಾಟ ಮಾಡುವ ಕಂಟೈನರ್ ಪಾರ್ಕಿಂಗ್ ಯಾರ್ಡ್ ಇದೆ. ಈ ಜಾಗದಲ್ಲಿ ಅಕ್ರಮವಾಗಿ ವಿದ್ಯುತ್ತನ್ನ ಬಳಸಲಾಗ್ತಿದೆ ಅನ್ನೋ ಮಾಹಿತಿ ಬಂದ ಆಧಾರದ ಮೇಲೆ ನಾವು ಸ್ಥಳ ಪರಿಶೀಲನೆಗಾಗಿ ಹೋದಂತ ಸಮಯದಲ್ಲಿ ಮೈ ನಡುಗಿಸುವ ದೃಶ್ಯಗಳನ್ನ ನೋಡಿದ್ವಿ. ಆ ದೃಶ್ಯಗಳನ್ನ ನಿಮಗೂ ತೋರಿಸ್ತೀವಿ. ಇಂಚಿಂಚು ಮಾಹಿತಿನ ಹೇಳ್ತಾ ಹೋಗ್ತೀನಿ ಬನ್ನಿ. ಮೊದಲಿಗೆ ನಮಗೆ ಬಂದಂತಹ ಮಾಹಿತಿ ಈ ಜಾಗದಲ್ಲಿ ಅಕ್ರಮವಾಗಿ ವಿದ್ಯುತ್ ಬಳಕೆ ಮಾಡ್ತಿದ್ದಾರೆ ಅನ್ನೋದು. ಸರಿ ನೋಡೋಣ ಅಂತ ನಾವು ಸ್ಟ್ಯಾಂಡ್ಗೆ ಬರ್ತೀವಿ. ಈ ಜಾಗಕ್ಕೆ ಬಂದ ಮೊದಲನೇ ಕೆಲಸ ಮೀಟರ್ ಎಲ್ಲಿದೆ ಅಂತ ಹುಡ್ಕೋದು. ನಾವು ಎಷ್ಟೇ ಹುಡುಕಿದ್ರೂ ಮೀಟರ್ ಮಾತ್ರ ಸಿಗ್ಲಿಲ್ಲ. ಯಾಕಂದ್ರೆ ಆ ಜಾಗದಲ್ಲಿ ಸುಮಾರು ಏಳರಿಂದ ಎಂಟು ಸೀಟಿನ ಶೆಡ್ಗಳು ಸೇರಿದಂತೆ ಕಂಟೈನರ್ ಆಫೀಸ್ಗಳಿವೆ. ಎಲ್ಲದಕ್ಕೂ ಒಂದೇ ಮೀಟರ್ ಸಂಪರ್ಕ ಅಂತೆ. ಆ ಶೆಡ್ನೊಳಗೆ ವೈರ್ಗಳು ಯಾವ ರೀತಿ ಇವೆ ಅಂತ ಹೇಳೋಕೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ. ಈ ವೈರ್ಗಳು ಎಲ್ಲೆಲ್ಲಿ ಹೋಗಿವೆ ಅನ್ನೋದು ವಿವರಣೆ ಮಾಡಬೇಕಾಗಿಲ್ಲ. ವಿದ್ಯುತ್ ಬಳಕೆಗೆ ಬೇಕಾಗಿರುವ ಸುರಕ್ಷತೆಗಳು ಇಲ್ಲಿ ಯಾವುವೂ ಇಲ್ಲ. ಇದರ ಬಗ್ಗೆ ಹೇಳಬೇಕು ಅಂದ್ರೆ ಹೇಗೆ ಹೇಳಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಈ ವೈರ್ಗಳ ಸ್ಥಿತಿ ಹೀಗಾಗಿದೆ. ಈ ಜಾಗದಲ್ಲಿ ಅಡುಗೆ ಸಹ ಮಾಡ್ಕೋತಾರೆ. ಅಲ್ಲಿ ಸಿಲಿಂಡರ್ ಕೂಡ ಇದೆ. ಒಂದು ವೇಳೆ ಶಾರ್ಟ್ ಸರ್ಕ್ಯೂಟ್ ಏನಾದರೂ ಆದರೆ ಇಡೀ ಪಾರ್ಕಿಂಗ್ ಲಾಟ್ನ ಕತೆ ಶಿವನೇ ಬಲ್ಲ. ಆರು ಮನೆ ಮೂರು ಮೀಟರ್, ಅದರಲ್ಲಿ ಒಂದು ಮೀಟರ್ ವೆಲ್ಡಿಂಗ್ ಮಿಷಿನ್ ಉದ್ದೇಶಕ್ಕಾಗಿ ಅನುಮತಿ ಪಡೆದಿರುವ ಮೀಟರ್ ಅಂತೆ. ಇನ್ನು ಆ ಮೀಟರ್ನ ಪಕ್ಕದಲ್ಲೇ ಒಂದು ಟ್ರಾನ್ಸ್ಫಾರ್ಮರ್ ಕೂಡ ಇದ್ದು, ಟ್ರಾನ್ಸ್ಫಾರ್ಮರ್ನಿಂದ ಹಾದು ಹೋಗಿರುವ ವೈರ್ಗಳು ಯಾವ ಮಟ್ಟದಲ್ಲಿ ಇದೆ ಅಂದ್ರೆ ಚಿಕ್ಕ ಮಗು ಕೈ ಇಟ್ಟರೂ ಸಹ ವಿದ್ಯುತ್ ವೈರ್ಗಳು ಕೈಗೆ ಸಿಗುತ್ತವೆ. ಇಲ್ಲಿ ನಿಜವಾಗ್ಲೂ ವೆಲ್ಡಿಂಗ್ ಉದ್ದೇಶಕ್ಕಾಗಿ ಮೀಟರ್ ಕೊಡಲಾಗಿದೆಯೋ ಅನ್ನೋ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ತಡ, ಕೆಇಬಿ ಎಡಬ್ಲ್ಯೂ ಅವರಿಗೆ ಹೇಳೋಣ ಅಂತ ಫೋನ್ ಮಾಡಿದ್ರೆ ಉಡಾಫೆ ಉತ್ತರವನ್ನ ನೀಡ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಅಕ್ರಮವಾಗಿ ವಿದ್ಯುತ್ ಬಳಸುತ್ತಿರುವ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಆಗುತ್ತಾ ಎಂದು ಕಾದು ನೋಡಬೇಕಿದೆ. ಮೊಹಮ್ಮದ್ ಅಲೀಂ, Chamundi news, Nelamangala.